ಚುನಾವಣಾ ಅಧಿಕಾರಿಗಳು ಸಹ ಸಂವಿಧಾನ ವಿರೋಧಿಯಾಗಿದ್ದಾರೆ. ರಾಜ್ಯದಲ್ಲಿ ಪಾಲಿಕೆ ಚುನಾವಣೆ ನಡೀತಾ ಇಲ್ಲ ಅಂತ ಶಾಸಕ ಚನ್ನಬಸಪ್ಪ ಕುಟುಕಿದ್ದಾರೆ. shivamogga ಜಿಲ್ಲೆಯ ಬಿಜೆಪಿ ಮಾಜಿ ಪಾಲಿಕೆ ಕಾರ್ಪೊರೇಟರ್ಗಳ ಜೊತೆಗೆ ಮುಖ್ಯ ಚುನಾವಣಾ ಆಯುಕ್ತರನ್ನು ಭೇಟಿ ಮಾಡಿದ್ದೇವೆ. ಸುಮಾರು 40 ನಿಮಿಷ ಸಭೆ ಮಾಡಿದ್ದೇವೆ.
Congress
ಚುನಾವಣೆ ಮಾಡೋದಾಗಿ ಭರವಸೆ ಕೊಟ್ಟಿದ್ದಾರೆ. ಆದರೆ ಈ ಹಿಂದೆಯೂ ಹೀಗೆ ಹೇಳಿದ್ರು. ಸುಪ್ರೀಂ ಕೋರ್ಟ್ ಆದೇಶವನ್ನು ಧಿಕ್ಕರಿಸಿ ಚುನಾವಣಾ ಆಯೋಗ ನಡೆದುಕೊಂಡಿತ್ತು. ಇದರ ಬಗ್ಗೆ ಚುನಾವಣಾ ಆಯುಕ್ತರು ಮಾಹಿತಿ ನೀಡಿದ್ದು, Congress ಸರ್ಕಾರ ಇದಕ್ಕೆ ಒಪ್ಪಿಗೆ ನೀಡಿಲ್ಲ ಅಂತ ಉತ್ತರ ಹೇಳಿದ್ದಾರೆ. ಚುನಾವಣಾ ಅಧಿಕಾರಿಗಳಿಗೂ ಸಂವಿಧಾನ ವಿರೋಧಿಯ ಕೆಲಸ ಮಾಡ್ತಾ ಇದ್ದಾರೆ. ಚುನಾವಣಾ ಆಯೋಗದ ಬಗ್ಗೆ ನಮಗೆ ಬಹಳ ನಂಬಿಕೆ ಇದೆ. ಕೆಲವು ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಸರ್ಕಾರದ ಮಾತು ಕೇಳಿ ಪಾಲಿಕೆ ಚುನಾವಣೆ ವಿಳಂಬ ಆಗ್ತಾ ಇದೆ ಅಂತ ಅವರು ಹೇಳಿದರು.
ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ನೇತೃತ್ವದ ಸರ್ಕಾರ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಗಾಳಿಗೆ ತೂರುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದು ಗಟ್ಟಿಗೊಳ್ಳಬೇಕು. ಮಹಾತ್ಮ ಗಾಂಧೀಜಿಯವರ 100ನೇ ವರ್ಷದ ವರ್ಷಾಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಗಾಂಧೀಜಿಯವರು ಗ್ರಾಮ ಸ್ವರಾಜ್ಯ, ರಾಮರಾಜ್ಯದ ಕಲ್ಪನೆಗಳನ್ನು ಇಟ್ಟುಕೊಂಡು ಕಾರ್ಯವನ್ನು ಮಾಡಬೇಕು ಅಂತೇಳಿ ಆ ಉದ್ದೇಶಕ್ಕೋಸ್ಕರ ಸಾಕಷ್ಟು ಕಾರ್ಯಗಳನ್ನು ಅವ್ರು ಮಾಡ್ತಾ ಬಂದರು. ಹಾಗೇನೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಸಂವಿಧಾನಕ್ಕೆ ಅನುಗುಣವಾಗಿ ಸ್ಥಳೀಯ ಸಂಸ್ಥೆಗಳಿಗೆ ಹೆಚ್ಚು ಶಕ್ತಿಯನ್ನು ಕೊಡಬೇಕು ಅಂತೇಳಿ ಯೋಚನೆ ನಡೀತು. ಸ್ಥಳೀಯ ಸಂಸ್ಥೆಗಳ ಮಗ್ಗಲು ಮುರಿಯುವಂತ ಕೆಲಸವನ್ನ Congress ಇನ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಅವತ್ತು ರಾಜ್ಯದ ಅಧ್ಯಕ್ಷರಾಗೂ ತನ್ನ ಜವಾಬ್ದಾರಿ ನಿರ್ವಹಣೆ ಮಾಡಿದ್ರು. ಅವರು shivamogga ದಿಂದ ಬೆಂಗಳೂರಿಗೆ ಪಾದಯಾತ್ರೆಯನ್ನು ಮಾಡೋದ್ರ ಮೂಲಕ ಸ್ಥಳೀಯ ಸಂಸ್ಥೆಗಳಿಗೆ ಹೆಚ್ಚು ಶಕ್ತಿಯನ್ನ ಕೊಡಬೇಕು ಅಂತೇಳಿ ಪಾದಯಾತ್ರೆ ಮಾಡೋದ್ರ ಮೂಲಕ ಜಾಗೃತಿ ಮೂಡಿಸಿದಂತ ಕೆಲಸವನ್ನು ಕೂಡ ನಾವು ನೋಡಿದ್ದೇವೆ. ಅದಕ್ಕೆ ಅಷ್ಟು ಮಹತ್ವದ ಒಂದು ಕಾರ್ಯ ಅದು. ಆದ್ರೆ Congress ಇದ್ರೊಳಗಡೆ ನಂಬಿಕೆನೇ ಇಟ್ಕೊಳ್ಳದಂತ ರೀತಿಯಲ್ಲಿ ತನ್ನ ವರ್ತನೆಯನ್ನು ಮಾಡಿದೆ. ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ನಡೆದು 4 ವರ್ಷಗಳು ಕಳೀತಾ ಬಂತು. ಬೆಂಗಳೂರಿನ ಬೃಹತ್ ಬೆಂಗಳೂರಿಗೆ ಸಂಬಂಧಪಟ್ಟಂತ ಕಾರ್ಪೊರೇಷನ್ ಏನಿದೆ ಅದರ ಚುನಾವಣೆ 4.5 ವರ್ಷ ಆಯ್ತು, ಚುನಾವಣೆ ನಡೀತಾ ಇಲ್ಲ. ಹಾಗೇನೆ ಮಹಾನಗರ ಪಾಲಿಕೆಗಳ ಚುನಾವಣೆಯನ್ನು ಕೂಡ ಚುನಾವಣೆಗಳನ್ನು ಮಾಡೋದ್ರೊಳಗೆ ವೈಫಲ್ಯತೆ ಹೊಂದಿರುವಂತ ರಾಜ್ಯದ Congress ಸರ್ಕಾರ ಒಂದು ಸ್ಥಳೀಯ ಸಂಸ್ಥೆಗಳ ಬಗ್ಗೆ ನಂಬಿಕೆ ಇಲ್ಲದೆ ಇರುವಂತ ರೀತಿಯೊಳಗೆ ವರ್ತನೆ ಮಾಡುವಂಥದ್ದು, ಇನ್ನೊಂದು ನಿಗದಿತ ಸಮಯಕ್ಕೆ, ಯಾಕೆಂದ್ರೆ ಇದೆಲ್ಲದೂ ಕೂಡ ಕಾನೂನು ಬಾಹಿರವಾಗಿ ತನ್ನ ಚಟುವಟಿಕೆಯನ್ನು ಮಾಡ್ತಾ ಇದೆ. 74th amendment ಏನಿದೆ, ಆ ಅಮೆಂಡ್ಮೆಂಟ್ ಸ್ಪಷ್ಟ ಹೇಳುತ್ತೆ, ಅವಧಿ ಮುಗಿದು 6 ತಿಂಗಳ ಒಳಗಾಗಿ ಚುನಾವಣೆಯನ್ನು ಮಾಡಬೇಕು ಅಂತ. ಅಂದ್ರೆ ವರ್ಷಗಟ್ಟಲೆ ನಡೆದ್ರೂ ಕೂಡ ಚುನಾವಣೆ ಅವಧಿ ಮುಗಿದು, ಅಧಿಕಾರದ ಅವಧಿ ಮುಗಿದು ಚುನಾವಣೆ ನಡೆಸೋದ್ರೊಳಗಡೆ ವೈಫಲ್ಯತೆಯನ್ನು ಹೊಂದಿರುವಂಥದ್ದು Congress ನ ಪ್ರಜಾಪ್ರಭುತ್ವದ ವಿರೋಧಿ ನೀತಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ. ಆದ್ರೆ ಇದಕ್ಕೆ ಚುನಾವಣಾ ಆಯೋಗನೂ ಕೂಡ ಅಷ್ಟೇ ನೇರ ಜವಾಬ್ದಾರಿಯನ್ನು ಹೊರಬೇಕಾಗಿದೆ. ಇದೊಂದು ಆಘಾತಕಾರಿ ಸಂಗತಿ ಅಂತೇಳಿ ನಾನು ಭಾವಿಸ್ತೇನೆ. ರಾಜ್ಯ ಸರ್ಕಾರದ ಸಹಕಾರದಿಂದಲೇ ಚುನಾವಣಾ ಆಯೋಗ ಚುನಾವಣೆಯನ್ನು ಮಾಡಬೇಕಾಗತ್ತೆ, ನಾನು ಇಲ್ಲ ಅಂತ ಹೇಳೋದು. ಆದ್ರೆ ಚುನಾವಣಾ ಆಯೋಗಕ್ಕೆ ಅದರದ್ದೇ ಆದಂತ ಒಂದು ವಿಧಿವಿಧಾನಗಳಿದೆ, ಅದನ್ನ ಕೈ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಚುನಾವಣಾ ಆಯೋಗ ಕೈಕಟ್ಟಿ ಕೂರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಂವಿಧಾನ ವಿರೋಧಿ ನಡೆಯಾಗಿ ಅದು ಕೂಡ ನಡ್ಕೊಳ್ಳಿಕ್ಕೆ ಪ್ರಾರಂಭ ಆಗಿದೆಯೇನೋ ಅಂತ ಹೇಳಿ ಅನಿಸ್ಲಿಕ್ಕೆ ಪ್ರಾರಂಭ ಆಗಿರೋದು. shivamogga ನಗರದ ಮಾಜಿ ನಗರ ಪಾಲಿಕೆಯ ಎಲ್ಲ ಕಾರ್ಪೊರೇಟರ್ಸ್, ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪದಾಧಿಕಾರಿಗಳು, ಮೊನ್ನೆ ಅಧ್ಯಕ್ಷರಾದ ಮೋಹನ್ ರೆಡ್ಡಿ ಅವರ ಜೊತೆಯಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಹೋಗಿದ್ವಿ ನಾವು. ಎಲ್ಲ ಪ್ರಮುಖರು, ಇಲ್ಲಿರುವಂತ ಪ್ರಮುಖರೆಲ್ಲ ಅದರ ಕಡೆ ಭಾಗವಹಿಸಿ ಚುನಾವಣಾ ಆಯುಕ್ತರನ್ನು ನಾವು ಭೇಟಿ ಮಾಡಿದ್ವಿ. ಚುನಾವಣೆ ಮಾಡಬೇಕಾಗಿತ್ತು, ನೀವಿನ್ನೂ ಚುನಾವಣೆ ಮಾಡಲಿಲ್ಲ.